ಒಂದು ಒಳ್ಳೆ ಮಾತು ಹೇಳ್ತಾ ಇದ್ರಿ ದಿಲೀಪ್ ಅವರೇ, ಯಾವುದೇ ವ್ಯಕ್ತಿ ಇದರಲ್ಲಿ ನಾನೇನು ಮಾಡಿಲ್ಲ ಅಂತಲೇ ಪ್ರೂವ್ ಮಾಡೋಕ್ಕೆ ಮೊದಲು ಟ್ರೈ ಮಾಡು. ನಾನು ನಿರಪರಾಧಿ, ನಾನು ಇನ್ನೋಸೆಂಟು, ನನಗಿದು ಗೊತ್ತಿಲ್ಲ, ಇದು ಒಂದು ಭಾಗ. ಈ ಕೇಸಲ್ಲಿ ನೋಡಿ ಇಲ್ಲಿ ಏನಾಗ್ಬಿಡುತ್ತೆ, ಪ್ರಾಸಿಕ್ಯೂಷನ್ ಅಂತ ಬಂದಾಗ ಅವ್ರು ರೇಣುಕಾಸ್ವಾಮಿ ಪರ ಒಬ್ಬರೇ ನಿಂತ್ಕೊಳ್ಳೋದವರು.
ಹೌದು
ಇವನು ಹಿಂಗೆ ಹೊಡೆದಿದ್ದಾರೆ, ಹಿಂಗೆ ಸಂಚು ಮಾಡಿದ್ದಾರೆ, ಪಾಪ ಇವನು ಗೊತ್ತಿರಲಿಲ್ಲ, ಪಾಪ ಇವನೇ ನಂಬಿಸಿ ಇವನಿಗೆ ಕುತ್ತಿಗೆ ಕುಯ್ದಿರೋ ಕೆಲಸ ಇದು, ಇವನೇ ಅಲ್ಲಿ ಯಾವುದೋ ಬಾರ್ಗೆ ಹೋಗಿದ್ದಾನೆ, ತಿಂಡಿ ಕೊಡಿಸಿದ್ದಾನೆ, ಇವನೇ ಪೇ ಮಾಡಿದ್ದಾನೆ, ಅಲ್ಲಿಂದ ಕಾರಲ್ಲಿ ಬಂದಿದ್ದಾರೆ, ದರ್ಶನ್ ತೋರಿಸಿ ನನ್ನ ಅಭಿಮಾನ ಕರೆದು ಬಿಟ್ಟಿದ್ದಾರೆ, ಇಂಪರ್ಸೋನಾ, ಈ ಯಾರೋ ಪವಿತ್ರ ಗೌಡಳ ಮನೆಯ ಕೆಲಸಗಾರ ಅಥವಾ ಸೋಕಾಲ್ಡ್ ಮ್ಯಾನೇಜರ್ ಇವನೇ ಆ ಥರ ಚಾಟ್ ಮಾಡಿದ್ದಾನೆ, ಅಡ್ರೆಸ್ ಇದು ಮಾಡಿದ್ದಾನೆ, ರಘುಗೆ ಹೇಳಿದ್ದಾನೆ, ಇದೆಲ್ಲ ಒಂದು ವಿಚಾರ ಆದಾಗ ಇನ್ನೊಂದು ಕಡೆ ಇನ್ನೊಂದು ಆ್ಯಂಗಲಲ್ಲಿ ಬಂದಾಗ ಇದೇ ಆರೋಪಿಗಳು ಒಂದು ಸ್ಟ್ಯಾಂಡ್ ತೊಗೋಬೋದು.
ಹೌದು
ಏನು ಸ್ಟ್ಯಾಂಡು? ಪವಿತ್ರ ಗೌಡಗೂ ನಮಗೂ ಏನು ಸ್ವಾಮಿ ಏನೂ ಇಲ್ಲ, ದರ್ಶನ್ಗೂ ನಮಗೂ ಏನೋ ಪರಿಚಯ ಅಷ್ಟೇ. ಪರ್ಸ್ನಲ್ ವಿಚಾರ ಇದ್ದಿದ್ದು ಯಾರಿಗೆ? ಪವಿತ್ರ ಗೌಡನಿಗೆ ಮೆಸೇಜ್ ಮಾಡಿದ್ದ ಅಂತ ದರ್ಶನ್ ಅಲ್ಲದೆ ಇನ್ಯಾರು ಸಾಯಿಸೋಕೆ ಸಾಧ್ಯ ಇದನ್ನ? pavithra gowdaಗೆ ಆ ಮೋಟಿವ್ ಇದ್ದಿದ್ದು. pavithra gowda ಅದಕ್ಕೆ ಪವನ್ಗೆ ಹೇಳ್ಬಿಟ್ಟು ಇನ್ನು ಟ್ರ್ಯಾಕ್ ಮಾಡು, ಟ್ರೇಸ್ ಮಾಡು, ಎಲ್ಲಿದ್ದ ಅಂತ ಕೇಳಿದ್ದಿದ್ದು ಅಂತ ಬಂದಾಗ ಇವರೆಲ್ಲರೂ ಏನಾಗ್ತಾರೆ ಅವಾಗ? ನಾವು ಹೊಡೆದ್ವಿ ಅಷ್ಟೇ ಸರ್, ನಾವು ಮೇಯ್ನು ನಮಗೂ ಅವನಿಗೂ ವೈಯಕ್ತಿಕ ಜಿದ್ದು ಇಲ್ಲ, ದ್ವೇಷನೂ ಇಲ್ಲ ಅಂತ ಹೇಳ್ಬೋದಾ?
ಸರ್, ಇವಾಗ ಯಾರು ಕೂಡ ನಾನು ಹೊಡೆದೆ ಅಂತ ಹೇಳ್ಬಿಟ್ಟು ಯಾರೂ ಹೇಳಲ್ಲ.
ಸ್ಟಾರ್ಟಿಂಗೇ ಅದು ತಗೊಳ್ಳೋದು.
ಯಾವ ವ್ಯಕ್ತಿನೂ ಕೂಡ
ಮತ್ತೆ ಯಾರು ಹೊಡಿತೀರಾ ಅವ್ನು ಹಂಗೆ ಸತ್ತೋಗ್ಬಿಟ್ಟ ಅಂತ ಹಂಗಾದ್ರೆ?
ನಾವಿಷ್ಟೇ ಹೇಳೋದು, ನಾನಂತೂ ಹೊಡೆದಿಲ್ಲ ಅಂತ.
ಯಾರು ಹೊಡೆದೋ ಗೊತ್ತಿಲ್ಲ,
ಯಾರು ಹೊಡೆದ್ರು ಗೊತ್ತಿಲ್ಲ, ನಾನಂತೂ ಹೊಡೆದಿಲ್ಲ. ಇವತ್ತು ನೋಡಿ 164 ಸ್ಟೇಟ್ಮೆಂಟ್ ಕೆಲವೊಬ್ಬರು ಐ ವಿಟ್ನೆಸ್ ಸೋಕಾಲ್ಡ್ ಕೊಟ್ಟಿದ್ದಾರೆ.
ಹ್ಞೂ
ನಾಳೆ ಬಂದು ಬಾಕ್ಸಲ್ಲಿ ಪೊಲೀಸರು ಹೆದರ್ಸಿದ್ರು, ಈ ತರ ಕೊಡು, ಇಲ್ಲ ಅಂದ್ರೆ ನಿನ್ನನ್ನು ಈ ಕೇಸಲ್ಲಿ ಫಿಟ್ ಮಾಡ್ತೀನಿ ಅಂತ ಹೇಳಿದ್ರು, ಅದಕ್ಕೆ ನಾನು ಈ ತರ ಸ್ಟೇಟ್ಮೆಂಟ್ ಕೊಟ್ಟೆ ಹೆದ್ರಿ ಅಂತ.
ಹ್ಞೂ ಮ್ಯಾಜಿಸ್ಟ್ರೇಟ್ ಮುಂದೆ ಕೊಟ್ಟಿರೋ ಸ್ಟೇಟ್ಮೆಂಟ್ಗಳು ಮ್ಯಾಜಿಸ್ಟ್ರೇಟ್ ಮುಂದೆ ಎದುರಿಸ್ಬಿಟ್ಟು ತಗೊಂಡ್ಬಿಟ್ರ ಮ್ಯಾಜಿಸ್ಟ್ರೇಟ್ ಮುಂದೆ ಸ್ಟೇಟ್ಮೆಂಟು?
ಮ್ಯಾಜಿಸ್ಟ್ರೇಟ್ ಮುಂದೆನೆ. ಹೌದು ಹೌದು, ನನಗೆ ನೀನು ಈ ತರ ಮ್ಯಾಜಿಸ್ಟ್ರೇಟ್ ಮುಂದೆ ಈ ತರ ಕೊಡ್ಲಿಲ್ಲ ಅಂದ್ರೆ ನೀನು ಈ ಕೇಸಲ್ಲಿ ಅರೆಸ್ಟ್ ಮಾಡಿಸ್ತೀನಿ, ನೀನು ಸೇರಿಸ್ತೀನಿ, ನಿಂದು ರೋಲ್ ಇದೆ ಅಂತ ಹೇಳ್ತೀನಿ, ನೀನು ಅಲ್ಲಿದ್ದೆ, ನೀನು ಒಂದ್ ಎರಡು ಹೊಡೆದೆ ಅಂತಾನೆ ಮಾಡಿಸ್ತೀನಿ ಅಂತ ಹೇಳಿ ಹೆದರ್ಸ್ಬಿಟ್ಟು ನೀವು ಸ್ಟೇಟ್ಮೆಂಟ್ ಕೊಡಿಸಿ, ಇವಾಗ ನಾಳೆ ಬಂದ್ಬಿಟ್ಟು ಅವನು ಈ ತರ ಮಾಡಿದ್ರು ಪೊಲೀಸರು, ನಾನೇನು ನೋಡಿಲ್ಲ, ನಂಗೇನು ಗೊತ್ತಿಲ್ಲ, ನಾ ಅಲ್ಲಿ ಇರ್ನೇ ಇಲ್ಲ ಅಂತ ಹೇಳಿದ್ರೆ ನಿಮ್ದು ಎವಿಡೆನ್ಸ್ ಹೋಯ್ತಾ?
ಹ್ಞೂ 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 ಐ ವಿಟ್ನೆಸ್ಗಳ ಕತೆ ಏನು ಸರ್? ಇದೆಲ್ಲ ಬಿಟ್ಬಿಡಿ, ಈ ದರ್ಶನಗಳ ಕತೆನೂ ಬೇಡ,
ಅದೇ ಐ ವಿಟ್ನೆಸ್ ಸರ್, ಅದೇ ಐ ವಿಟ್ನೆಸ್. ದರ್ಶನ್ ಕತೆ ಅಲ್ಲ, ನಾನು ಐ ವಿಟ್ನೆಸ್ಸೇ ನಾಳೆ ಬಂದು ಈ ತರ ಹೇಳ್ತಾನೆ. ಇವತ್ತೇನ್ ನೀವು 161 ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡಿದ್ದೀರಿ ಸರ್.
ಆರೋಪಿ ಕೇಳ್ತಿಲ್ಲ ಸರ್, ಐ ವಿಟ್ನೆಸ್ ಕತೆ ಹೇಳ್ತಾನೆ, ಕಣ್ಣಾರೆ ಕಂಡೆ ಸರ್ ಇಷ್ಟ ಅದು ನಾನು ಹೇಳ್ತಾ ಇದ್ದೀನಿ, ಹಾಸ್ಟೆಲ್ ಆಗ್ತಾನೆ ನೀವು ಹೇಳ್ತಿರೋದು.
ಸರ್ ಅವನು ಇವಾಗ ನಾಳೆ ಬಂದ್ಬಿಟ್ಟು ಬಾಕ್ಸಲ್ಲಿ ಇವಾಗ ವಿಚಾರಣೆ ಶುರು ಆಗುತ್ತಲ್ಲ ಸರ್, ಅವನ್ನ ಕರ್ಕೊಬಂದು ಎವಿಡೆನ್ಸ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಅವನು ಎವಿಡೆನ್ಸ್ ಮಾಡ್ಬೇಕಾದ್ರೆ ಏನ್ ಹೇಳ್ತಾನೆ, ನನಗೆ ಈ ಕೇಸ್ ಬಗ್ಗೆ ಏನು ಗೊತ್ತಿಲ್ಲ, ಪೊಲೀಸರು ಒಂದು ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡಿದ್ರು, ಅದಕ್ಕೆ ಸಿಗ್ನೇಚರ್ ತಗೊಂಡ್ರು.
ಹ್ಞೂ ಹ್ಞೂ ನಿನ್ನ ಕೂದಲು ಬಿದ್ದಿತ್ತು, ನಿನ್ನ ಶೂ ಪ್ರಿಂಟ್ ಬಿದ್ದಿದೆ ಅಲ್ಲಿ, ಆ ಮಣ್ಣೆ ನಿನ್ನ ಶೂಗೂ ಮೆತ್ಕೊಂಡಿತ್ತು, ರಕ್ತ ಮೆತ್ಕೊಂಡಿತ್ತಲ್ಲಿ, DNA FSL report ಅವಾಗ ಏನು ಮಾಡ್ತಾವೆ?
ಇಲ್ಲ,
ಹೋದ್ರ ಕೆಲಸ ಏನು ಅವಾಗ?
ಅದು ವಿಟ್ನೆಸ್ ಅವ್ರು ಯಾವತ್ತೂ FSL ಕಳಿಸಿಲ್ಲ.
ಹ್ಞೂ
FS ಮಣ್ಣು ಆಗಲಿ ಅಥವಾ ಬ್ಲಡ್ ಆಗಲಿ ಯಾವ ಸಾಕ್ಷಿಗಳ ಮೇಲೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸಾಕ್ಷಿಗಳು ಏನು ಹೇಳಿದ್ದಾರೆ, ನಾನು ಅಲ್ಲಿದ್ದೆ, ನೀರು ತಂದ್ಕೊಟ್ಟೆ, ಊಟ ತಂದ್ಕೊಟ್ಟೆ, ಅಷ್ಟೊತ್ತಿ ಅಕ್ಕನ್ ಚೆನ್ನಾಗಿ ಹೊಡಿತಾ ಇದ್ರು, ಅವ್ರು ಹೊಡೆದ್ರು, ಇವ್ರು ಹೊಡೆದ್ರು, ಇವ್ರು ಹೊಡೆದ್ರು.
ಹ್ಞೂ ಇಂಥ ಕಾರು ಬಂತು, ಊಟ ತಂದ್ಕೊಟ್ಟು, ಕರೆಕ್ಟ್. ಹ್ಞೂ ಒಬ್ರು ಯಾರೋ ಕಾಲು ಇಟ್ಕೊಂಡಿದ್ರು, ಅಡಿಬಡಿ ಅಂತ ಒಬ್ರು ಕಾಲು ಕೊಂಡಿದ್ರು, ತಪ್ಪಿಸ್ತಾ ಇದ್ರು
ಹೌದು ಹೌದು ಅಂತ ಹೇಳಿದ್ದಾರೆ.
ಹ್ಞೂ
ನಾಳೆ ಬಂದ್ಬಿಟ್ಟು ಈ ಕೇಸ್ ಬಗ್ಗೆ ನಂಗೇನು ಗೊತ್ತೇ ಇಲ್ಲ, ನಾನು ನಾಳೆ ಅಲ್ಲಿ ಇರ್ನೇ ಇಲ್ಲ, ಪೊಲೀಸರು ಕರೆದು ನೀನು ಈ ರೀತಿ ಸ್ಟೇಟ್ಮೆಂಟ್ ಕೊಡಬೇಕು, ಇಲ್ಲ ನಾನು ನಿನ್ನೂ ಅರೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರು, ಹೆದ್ರು ಬಿಟ್ಟು ನಾನು ಸ್ಟೇಟ್ಮೆಂಟ್ ಕೊಟ್ಟೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಿಮ್ದು ಐ ವಿಟ್ನೆಸ್ ಹೋಯ್ತಾ?
ಹ್ಞೂ
ಇನ್ನು ನೆಕ್ಸ್ಟ್ ಇನ್ಯಾವ ವಿಟ್ನೆಸ್ ಉಳ್ಕೊಂತು?
ಹ್ಞೂ
ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸು, FSL, ಹಾಂ, ಫೋನ್ ಆಯಿತು, call record.
ಫೋನ್ ಮಾಡಿದ್ದಿದ್ದು, ಕಾಲ್ ಡೀಟೇಲ್ ರೆಕಾರ್ಡು. ಹ್ಞೂ
Call record it is not a definite science.
ಹ್ಞೂ
Let us assume that I take your mobile or number, ಎಲ್ಲೋ ಹೋಗಿದ್ದೆ, ಆಯಿತಾ, ಆ ಟವರ್ ತೋರಿಸ್ತಾ ಇತ್ತು ಅಲ್ಲಿ.
ಯಾವ ಟವರ್ location, ಎಷ್ಟು ವ್ಯಾಪ್ತಿಲಿ ಎಲ್ಲಿದ್ದ ಈ ಮನುಷ್ಯ ಆ ಟೈಮಲ್ಲಿ. ಹ್ಞೂ ಹ್ಞೂ ಹ್ಞೂ
ಸೊ ಹಾಗಂತ ಹೇಳ್ಬಿಟ್ಟು ನೀವು ಮರ್ಡರ್ ಮಾಡಿದ್ರಿ ಅಂತ ಅರ್ಥನಾ?
ಹ್ಞೂ
ಅಲ್ಲ.
ಹ್ಞೂ
ನೀವು ಮಣ್ಣು ಮೆತ್ಕೊಂಡಿತ್ತು ಶೂಸ್ಗೆ, ಆ ಮಣ್ಣು ನಾವು ತಂದ್ಬಿಟ್ಟು FSL ಕಳ್ಸಿದೀವಿ, ಇದೇ ಆಯ್ತು ಅಂತ ಹೇಳ್ಬಿಟ್ಟು ಯಾರಕ್ಕೆ ಇವಾಗ ಅದನ್ನು ಟ್ಯಾಂಪರ್ ಮಾಡೋಕ್ಕಾಗಲ್ವಾ?
ಹ್ಞೂ ಹ್ಞೂ ಹ್ಞೂ
ಆ ಮಣ್ಣು ತಂದ್ಬಿಟ್ಟು ಈ ಶೂಸಿಗೆ ಒರೆಸ್ಬಿಟ್ಟು ಮಾಜರ್ ಮಾಡಿಬಿಟ್ಟು ನೀವು FSL ಕಳ್ಸಿದ್ರೆ ಟ್ಯಾಂಪರ್ ಮಾಡೋಕ್ಕಾಗಲ್ವಾ?
ಶೂಗ್ ಮೆತ್ತಬಿಟ್ಟು. ಹ್ಞೂ
ಬ್ಲಡ್ ಇತ್ತು ಈ ಕೇಸಲ್ಲಿ ಹೇಳಿ, ಆ ಹುಡುಗ ಹಂಗಿದ್ದಾನೆ, ಯಾರಿಗಾರ ಹೊಡೆದ್ರೆ ರೀಪೀಸಲ್ಲಾಗ್ಲಿ ಹಗ್ದಲ್ಲಾಗ್ಲಿ ಕೈಯಲ್ಲಾಗ್ಲಿ ರಕ್ತ ಚಿಮ್ಮುತ್ತಾ ಹೇಳಿ,
ಹ್ಞೂ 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 ಹ್ಞೂ
ರಕ್ತ ಚಿಮ್ಮುತ್ತಾ?
ಹ್ಞೂ
ಕತ್ತಿಲೇನಾದ್ರು ಕಡಿದ್ರೆ, ಚಾಕು ಹಾಕಿದ್ರೆ ಅಂತ ಸಂದರ್ಭದಲ್ಲಿ ನಿಮಗೆ ರಕ್ತ ಚಿಮ್ಮುವಂತ ಸಾಧ್ಯತೆ ಇದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಂದ್ರೆ ನಿಮಗೆ ಬಾಸುಂಡೆ ಬರೆ ತರ ಬಂದ್ಬಿಟ್ಟು ರೆಡ್ಡಿಶ್ ಆಗಿ ಈ ತರ ಬರುತ್ತೆ, ರಕ್ತ ನಿಮಗೆಲ್ಲೂ ಚಿಮ್ಮೋದಿಲ್ಲ.
ಹ್ಞೂ ಹ್ಞೂ
ಇಲ್ಲಿರ್ತಕ್ಕಂಥ ಸಾಕ್ಷಿಗಳು ನೋಡಿದ್ರೆ ಎಲ್ಲ ರಕ್ತ ಚಿಮ್ಮಿ ನಿಮಗೆ ಶರ್ಟ್ ಮೇಲೆ ಹರಿತು ಅಂತ ಹೇಳ್ಬಿಟ್ಟು, ಪ್ಯಾಂಟ್ ಮೇಲೆ ಹರಿತು ಅಂತ ಹೇಳ್ಬಿಟ್ಟು.
ಪ್ಯಾಂಟ್ ಮೇಲೆ ಇತ್ತು, ಬೂಟ್ ಮೇಲೆ ಇತ್ತು ಅಂತ.
ಹಾ, ಅಂದ್ರೆ ಅವನ್ನೇನು ತಬ್ಬಿಡ್ಕೊಂಡು ಅವರು ಉಳ್ಳಾಡಿದ್ರ ವಿಕ್ಟಿಮ್ನ?
ಹ್ಞೂ ಹ್ಞೂ ಹ್ಞೂ
ಇಲ್ಲ ತಾನೆ.
ಹ್ಞೂ
ಸೊ ನೀವು ಒಬ್ಬ ಈ ಕೇಸಿನ IO ಆಗ್ಬಿಟ್ಟು ನಾನು ಪ್ರೂವ್ ಮಾಡ್ಬೇಕಾಯ್ತು ಈ ಅಪರಾಧಿ ಮೇಲೆ ಇವನು ಇದ್ದ ಇವನು ಹೊಡೆದ ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ನಾನು ಈ ಸ್ಯಾಂಪಲ್ನ ಕಳ್ತೀನಿ FSLಗೆ, ಇಲ್ಲಿ ರಕ್ತದ ಕಲೆ ಇತ್ತು ಅಂತ ಹೇಳ್ಬಿಟ್ಟು ಡಿಸ್ಪ್ರೂವ್ ಮಾಡೋದು ನೀವು ಮಾಡಿ.
ಓಕೆ. ಹ್ಞೂ
FSL report ಬಂದಿದೆ, DNA report ಬಂದಿದೆ, the blood found in the shirt of the so and so accused is that of the victim ಅಂತ ಹೇಳ್ಬಿಟ್ಟು.
ಹ್ಞೂ
ಆಯ್ತಾ? ನನ್ನ ಏನೋ ನಾನು I am able to establish the mahazar is been done with regard to the seizure of the MO material object, ಏನೋ ಶರ್ಟು ಪ್ಯಾಂಟು ಶೂಸು ಎಲ್ಲ ಬ್ಲಡ್ ಸ್ಯಾಂಪಲ್ನ ನಾನು ಕಲೆಕ್ಟ್ ಮಾಡಿಬಿಟ್ಟು ಅದಕ್ಕೊಂದು ಮಾಜರ್ ಮಾಡಿಬಿಟ್ಟು FSL ಕಳ್ಸಿದ್ದೀನಿ.
ಹ್ಞೂ ಚಪ್ಪಲಿ. ಹ್ಞೂ
ಈ ರೇಣುಕಾ ಸ್ವಾಮಿದು ಮೃತಂದು ಕೂಡ ನಾನು FSL ಕಳ್ಸಿದ್ದೀನಿ. DNA prove ಆಗಿದೆ.
ಹ್ಞೂ
ಸೊ ಪ್ರೂವ್ ಆಗ್ಬೋದು, is chances ಇರುತ್ತಲ್ಲ ಅಲ್ಲಿ ನೀವು ಫ್ಯಾಬ್ರಿಕೇಟ್ ಮಾಡ್ಲಿಕ್ಕೆ.
Correct correct. ನನಗೆ ಈಗ ಚಲಪತಿ ಸರ್ ಕೇಳಿ, ಚಲಪತಿ ಸರ್, ಒಬ್ಬ IO ಇಷ್ಟೆಲ್ಲ ಮಾಡ್ತಾನೆ ಸರ್, ಈ ಕೇಸಲ್ಲಿ ನಾನು ಗೆಲ್ಲಬೇಕು, ನಾನು ದೊಡ್ಡ IO ಅನ್ಸ್ಕೋಬೇಕು ಅನ್ನೋ ರೀತಿಲಿ ಈ ಬ್ಲಡ್ ಎವಿಡೆನ್ಸು ಇನ್ನೊಂದು ಮತ್ತೊಂದನ್ನು ಪ್ರತಿಯೊಂದನ್ನು ಪೂರಕವಾಗಿ ಮಾಡ್ತಾನೆ, ಕೆಲವನ್ನ ಫೇಕು ಮಾಡೋಕ್ಕೆ ಸಾಧ್ಯ ಇದೆಯಾ IO ಅಂತ ನನ್ನ ಪಾಯಿಂಟ್. ಈ ಕೇಸ್ ಅಂತಲ್ಲ, ಇನ್ ಜನರಲ್ ಕೇಳ್ತಾ ಇದ್ದೀನಿ.
ಇಲ್ಲ ಇಲ್ಲ ಇಲ್ಲ, ಅದು ನಿಮ್ಮ
ಹ್ಞೂ ಅಥವಾ ಸಾಕ್ಷ್ಯ ಸಂಗ್ರಹದಲ್ಲಿ ಎಡವಬಹುದು ಅಥವಾ ಉದ್ದೇಶಪೂರ್ವಕಘಾತ ಮಾಡಿದ್ರೆ ಅಂತ ನಾವು ಹೇಳಕ್ಕೆ ಬರಲ್ಲ ಅಲ್ಲ.
ಖಂಡಿತ ನಿಮ್ಮ ಒಂದು ಅನಿಸಿಕೆ ತಪ್ಪು.
ಹ್ಞೂ ಹ್ಞೂ
ಯಾವ ಐವನು ಯಾರ ಮೇಲೂ ಕೇಸ್ ಹಾಕೋದಕ್ಕೆ ಅವ್ರಿಗೇನು
ಹ್ಞೂ ಸೆನ್ಸೇಷನಲ್ ಕೇಸು, ದೊಡ್ಡ ಹೀರೋ ಕೇಸು, ಇದರಲ್ಲಿ ನಾನೇನೋ ಮಹಾನ್ ಕಂಡು ಬಿಟ್ಟೆ, ನಾನು ತುಂಬ ಫೇಮಸ್ ಆಗ್ಬಿಡ್ತೀನಿ, ಇದೇನಿಲ್ಲ.
ಇಲ್ಲ ಇಲ್ಲ, ಯಾರು ಅದು ನಿಮಗೆ ತಪ್ಪು ಊಹೆ ಅದು.
ಓಕೆ.
ಖಂಡಿತ ನಮಗೆ ಯಾವುದೇ ಒಬ್ಬ ಐಒಗಾಗಲಿ ಆ ಒಂದು ಇದಿರೋದಿಲ್ಲ, ಏನು ಆ ಒಂದು ಭಾವನೆ ಇರೋದಿಲ್ಲ.
ಹ್ಞೂ ಹ್ಞೂ
ಯಾಕಂದರೆ ನಮ್ಮ ಡ್ಯೂಟಿ ನಾವು ಮಾಡಬೇಕಷ್ಟೆ. IO has done his duty, it is no doubt at all.
ಹ್ಞೂ ಹ್ಞೂ
But ಕೋರ್ಟಿನ ಪರದೆಗೆ, ಕೋರ್ಟಿನ ಒಂದು ಆ ಜಾಲರಿಗೆ ಸಿಕ್ಸೋದಕ್ಕೆ ಎಷ್ಟು ಮಾತ್ರ ಅದು ನಾವು ಫೈಲ್ ಹೋದ ಮೇಲೆ ನನಗೆ ಗೊತ್ತಾಗ್ತದೆ ಅದು ಏನು ಮಾಡಿದ್ದಾರೆ, ಏನಾಗುತ್ತೆ ಏನು ಅಂತ.
ಹ್ಞೂ
ಹಂಗಂತೇಳಿ ನೀವು ಕೇಸು ಅಕ್ವಿಟ್ ಆಗುತ್ತೆ ಅಂತಲೂ ನಾನು ಹೇಳಲಿಕ್ಕೆ ಬರೋದಿಲ್ಲ.
ಓಕೆ, ಗೊತ್ತಾಯ್ತು, ಅರ್ಥ ಆಯ್ತು. ಹ್ಞೂ ಹ್ಞೂ
ಸೊ ಅದು ಆ ಕೋರ್ಟಿನ ಫ್ರೇಮ್ಗೆ, ಆ ಫ್ರೇಮ್ ವರ್ಕ್ಗೆ ಯಾವ ರೀತಿ ಈ ತನಿಖೆಯನ್ನು ಕುಂಡ್ರಿಸಿದ್ದಾರೆ ಅದರ ಮೇಲೆ ಇದು ಗೊತ್ತಾಗ್ತದೆ.
ಹ್ಞೂ
ಇದರಲ್ಲಿ ಈ ಸಾಕಷ್ಟು ಏನು ಈ ಹಲವಾರು ಮಂದಿ ಅಪರಾಧಿಗಳಿರೋದ್ರಿಂದ, ಪ್ಲಸ್ ನನಗೆ ಗೊತ್ತಿರೋಂಗೆ ಇದರಲ್ಲಿ ಸುಮಾರು ಜನ ಹೆಚ್ಚಿಗೆ ಸಾಕ್ಷಿಗಳು ಇದ್ದಾರೆ ಅಂತ ನಾನು ಕೇಳ್ಪಟ್ಟಿದ್ದೀನಿ.
ಹ್ಞೂ ಹ್ಞೂ
ಇದರಲ್ಲಿ ಎಷ್ಟು ಮಾತ್ರ ಈ ತನಿಖೆಗೆ ಪೂರಕವಾಗಿ ಈ ಕೋರ್ಟಿನ ಫ್ರೇಮ್ ವರ್ಕ್ಗೆ ಎಷ್ಟು
ಹ್ಞೂ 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 ನನ್ನ ಪಾಯಿಂಟ್ ಹೆಂಗೆ ಗೊತ್ತಾ ಸರ್ ಇಲ್ಲಿ?
ಕ್ಲೀನಾಗಿ ಫಿಟ್ ಮಾಡಿದ್ದಾರೆ.